Hello guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಬೆಳಗ್ಗೆನೇ ಎದ್ದು ಬಿಸಿನೀರು ಮತ್ತು ABC juice ಕುಡಿಯೋಣ ಅಂತ ಅಂದ್ಬಿಟ್ಟು ಬಿಸಿನೀರು ಕಾಯಿಸ್ತಾ ಇದ್ದೆ. ಸೊ ಹಂಗೆ ಅದ್ರ ಜೊತೆಗೆ ಒಂದು hair pack ಮಾಡ್ಕೊಳೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೆ. Flax seeds ಮೀನ್ಸ್ ಅಗಸೆ ಬೀಜ ಅಂತಲೇ ಹೇಳ್ತಾರೆ. ಸೊ ಇದು ತುಂಬಾ ಚೆನ್ನಾಗಿರುತ್ತೆ ಹೇರ್ಗೆ, ಒಳ್ಳೆ hair pack ಅಂತಲೇ ಹೇಳ್ಬೋದು. ಸೊ ಬಿಸಿನೀರು ಮತ್ತು ABC juice ಎಲ್ಲ ರೆಡಿ ಮಾಡಿಕೊಂಡು ಇದು flax seeds gel ready ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. 1 ಗ್ಲಾಸ್ ನೀರಿಗೆ ನಿಮ್ಮದು hair ವಾಲ್ಯೂಮ್ ಹೇಗಿದೆ ಆ ಥರ ಅಗಸೆ ಬೀಜನ ಹಾಕ್ಕೋಬೇಕಾಗತ್ತೆ. ನೀವು ಇದನ್ನು ಸ್ವಲ್ಪ ಒರಟೊರಟಾಗಿ ಪೌಡ್ರ್ ಮಾಡಿ ಹಾಕ್ಕೊಂಡ್ರು ಓಕೆ, ಹಂಗೆ ಹಾಕ್ಕೊಂಡ್ರು ಓಕೆ. 1-2-3 ಮಿನಿಟ್ಸಲ್ಲಿ ಜೆಲ್ ಫಾರ್ಮ್ ಆಗುತ್ತೆ. ಸೊ ಇದು ಕಂಪ್ಲೀಟಾಗಿ ಆರಿದ್ಮೇಲೆ ನಾವು ಹೇರ್ಗೆ ಅಪ್ಲೈ ಮಾಡ್ಕೋಬೋದು. ನಾನು ಆ್ಯಕ್ಚುಲಿ ವಾರದಲ್ಲಿ 4ರಿಂದ 5 ದಿನ ತಲೆಗೆ ಸ್ನಾನ ಮಾಡ್ತೀನಿ. ಮೀನ್ಸ್ ಸೋಮವಾರ, ಮಂಗಳವಾರ, ಗುರುವಾರ, ಶುಕ್ರವಾರ, ಶನಿವಾರ 5 ದಿನ ಇದ್ದೇ ಇರುತ್ತೆ. ಸೊ ಆವಾಗ ನಾನು ಈ ಥರ hair ಪ್ಯಾಕ್ಸ್ ಎಲ್ಲ ಮಾಡ್ತಾಯಿರ್ತೀನಿ. ಆಯಿಲ್ ಒಂದೇ ಅಪ್ಲೈ ಮಾಡೋದಲ್ಲ, ಈ ಥರ hair pack ನು ನಾವು ಅಪ್ಲೈ ಮಾಡಿದಾಗ ಹೇರ್ಗೂ ಒಂದು ಒಳ್ಳೆಯ ಇದು ಹೆಲ್ತಿ ವೇಲಿ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಒಂದಿನ ಆಯಿಲು, ಒಂದಿನ hair pack, ಇಲ್ಲ ಒಂದಿನ ಅಲೋವೆರಾ ಜೆಲ್ಲು ಆ ಥರ ಅಪ್ಲೈ ಮಾಡಿ <clears throat> ನಾನು ತಲೆಗೆ ಸ್ನಾನ ಮಾಡ್ತೀನಿ. ಬರೀ ಕೂದಲೆಲ್ಲ ಅಂದರೆ ಡ್ರೈ ಕೂದಲು ಇರಬೇಕಾದ್ರೆ ನಾನು ತಲೆಗೆ ಸ್ನಾನ ಮಾಡಲ್ಲ, ಯಾಕಂದರೆ ತುಂಬ ಒರಟಾಗ್ಬಿಡುತ್ತೆ. ಸೊ ಹಾಗಾಗಿ ನಾನು ಈ ಥರ hair ಪ್ಯಾಕ್ಸ್ನೆಲ್ಲ ಮಾಡ್ಕೊತಾ ಇರ್ತೀನಿ. ಇದು ಆ್ಯಕ್ಚುಲಿ ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಚೆನ್ನಾಗಿ ಸ್ಕ್ಯಾಲ್ಪಿಂದ ಹಿಡಿದು ಫುಲ್ಲು ಲೆಂತ್ ಏನಿದೆ ಕೂದಲು ಅದಕ್ಕೆಲ್ಲ ನೀಟಾಗಿ ಅಪ್ಲೈ ಮಾಡಬೇಕು. ಅದು ಆ್ಯಕ್ಚುಲಿ ಫುಲ್ ಜಾರಿ ಜಾರಿ ಹೋಗುತ್ತೆ ಜೆಲ್ಲು, ಆ ಥರ ಇರುತ್ತೆ, ಕೈಯಲ್ಲಿ ನಿಲ್ಲೋದೇ ಇಲ್ಲ. ಬಟ್ ತುಂಬಾ ಚೆನ್ನಾಗಿರುತ್ತೆ ಹೇರ್ಗೆ. ಮತ್ತು ಡ್ಯಾಂಡ್ರಫ್ ಏನಾದರೂ ಇದ್ದರೆ ಕಮ್ಮಿ ಆಗುತ್ತೆ. ಸ್ಕ್ಯಾಲ್ಪ್ಗೆಲ್ಲ ನೀಟಾಗಿ ಅಪ್ಲೈ ಮಾಡಿ ಫುಲ್ ಅಪ್ಲೈ ಎಲ್ಲ ಮಾಡಾದಮೇಲೆ ಒಂದು 2ರಿಂದ 3 ನಿಮಿಷ ಫಿಂಗರಲ್ಲಿ ಚೆನ್ನಾಗಿ ಮಸಾಜ್ ಕೊಟ್ಟರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ತಲೆ ಎಲ್ಲ ತಣ್ಣಗಾಗುತ್ತೆ. ಆ್ಯಂಡ್ hair ವಾಶ್ ಮಾಡಾದ್ಮೇಲೂ ಅಷ್ಟೇ ಕೂದಲಂತೂ ತುಂಬಾ ಸಾಫ್ಟ್ ಆಗುತ್ತೆ. ನಂದು ಆ್ಯಕ್ಚುಲಿ ಕರ್ಲಿ ಹೇರು. ಸೊ ಇದನ್ನು ಹಾಕೋದ್ರಿಂದ ಸ್ವಲ್ಪ ಸ್ಟ್ರೈಟು ಆಗುತ್ತೆ ಮತ್ತು ಹೇರು ಕೂಡ ತುಂಬ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ನನಗೇನು ಸ್ಟ್ರೈಟ್ hair ಇಷ್ಟ ಆಗೋಲ್ಲ, ಯಾಕಂದರೆ ಅದು ಈ ಯಾರ್ಯಾರಿಗೂ ವ್ಯತ್ಯಾಸನೇ ಇರಲ್ಲ, ಹಂಗಿರತ್ತೆ ಇವತ್ತೆಲ್ಲ ಸ್ಟ್ರೈಟ್ನಿಂಗ್ ಮಾಡ್ಕೊಳೋದು. ಆ್ಯಕ್ಚುಲಿ ನಂಗೆ ಪರ್ಸ್ನಲಿ ಸ್ಟ್ರೈಟ್ನಿಂಗ್ ಅಂದರೆ ಒಂದು ಚೂರು ಇಷ್ಟನೇ ಇಲ್ಲ, ಆ್ಯಂಡ್ ನನ್ನ ಫೇಸ್ಗೆ ಸೂಟ್ ಆಗೋದು ಇಲ್ಲ. ಸೊ ಇವಾಗ hair pack ಎಲ್ಲ ಅಪ್ಲೈ ಮಾಡಿ 1 ಅವರ್ ಬಿಟ್ಟು ಸ್ನಾನ ಮಾಡ್ಕೊಂಬಂದರೆ ಮುಗೀತು. ಸೊ ಇವಾಗ ಸ್ನಾನ ಮಾಡ್ಕೊಂಬಂದೆ, ಟಿಫನ್ ಎಲ್ಲ ರೆಡಿ ಮಾಡಿ ಪೂಜೆಗೆಲ್ಲ ರೆಡಿ ಮಾಡಬೇಕು. ಸೊ ಟೆಂಪಲ್ಗೂ ಹೋಗಿ ಬರಬೇಕು. ಸಿಂಪಲಾಗಿ ಅವಲಕ್ಕಿ ಮಾಡೋಣ ಅಂತಂದ್ಬಿಟ್ಟು ಅವಲಕ್ಕಿ ನೆನೆಸಿಟ್ಟಿದ್ದೀನಿ. ಫಸ್ಟು ಟಿಫನ್ ಎಲ್ಲ ಪ್ರಿಪೇರ್ ಮಾಡಿಬಿಟ್ಟು ಆಮೇಲೆ ದೇವ್ರ ಮನೆ ಕಡೆ ಹೋಗ್ತೀನಿ. ನನಗೇನಂದರೆ ವಾರದ ದಿನ ನನಗೆ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಿ ಬಂದು ಆಮೇಲೆ ಮುಂದಿನ ಕೆಲಸ ನೋಡ್ಕೊಳೋದು ಅಂತಂದರೆ ನಂಗೆ ತುಂಬ ಇಷ್ಟ ಆಗುತ್ತೆ. ಮನ್ಸಿಗೂ ಒಂಥರ ಕೂಲಾಗಿರುತ್ತೆ. ಬಟ್ ನನಗೆ ಈ ಶುಕ್ರವಾರ ಬಂದರೆ ಒಂಥರ ಬ್ಯಾಡ್ ಡೇ ಅಂತಲೇ ಹೇಳ್ಬೋದು. ಯಾಕಂದರೆ ಅದಕ್ಕೂ ಒಂದು ರೀಸನ್ ಇದೆ, ಮುಂದೆ ಹೋಗ್ತಾ ನಿಮಗೆ ಎಲ್ಲ ಗೊತ್ತಾಗುತ್ತೆ. ಸೊ ದೇವ್ರ ಪೂಜೆ ಎಲ್ಲ ಮಾಡಿ ದೇವಸ್ಥಾನಕ್ಕೆ ಹೋಗಿ ಎಳ್ಬತ್ತಿ ಆ್ಯಕ್ಚುಲಿ ಶನಿವಾರ ಹಚ್ತಾ ಇದ್ದಿದ್ದು, ಶುಕ್ರವಾರನೂ ಹಚ್ಚಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ಎನಿಮೀಸ್ ಜಾಸ್ತಿ ಅಲ್ವಾ ನಮಗೆ. ಸೊ ಹಾಗಾಗಿ ಎಲ್ಲ ಹಚ್ಬಿಟ್ಟು ಬಂದೆ. ಟಿಫನ್ ರೆಡಿ ಮಾಡ್ತಿದ್ದೆ, ಅರ್ಧಕ್ಕೆ ಬಿಟ್ಟೆ, ಯಾಕಂದರೆ ಟೈಮ್ ಆಗಿಬಿಡ್ತು ಅಂತ ಅಂದ್ಬಿಟ್ಟು ಪೂಜೆಗೆಲ್ಲ ರೆಡಿ ಮಾಡೋಣ ಅಂತ ಅಂದ್ಬಿಟ್ಟು. ಸೊ ಪೂಜೆ ಎಲ್ಲ ಮುಗಿಸಿ ದೇವಸ್ಥಾನಕ್ಕೆ ಹೋಗಿ ಬಂದೆ. ಹೋಗಿ ಬಂದು ಇವಾಗ ಮತ್ತೆ ಟಿಫನ್ ರೆಡಿ ಮಾಡೋದು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅದೇನು ಒಂದು 2-3 ನಿಮಿಷದಲ್ಲಿ ಮಾಡ್ಬೋದು, ತುಂಬ ಏನು ಟೈಮ್ ಹಿಡಿಯಲ್ಲ ಎಲ್ಲ ರೆಡಿ ಆಗಿದ್ದರೆ. ಆ್ಯಂಡ್ ಏನಂದರೆ ಟಿಫನ್ ಐಟಮ್ನ ಹಂಗೆ ರೆಡಿ ಮಾಡಿ ಬಿಸಿ ಬಿಸಿ ತಿನ್ನೋದ್ರಿಂದ ತುಂಬಾ ಚೆನ್ನಾಗಿ ಅನಿಸುತ್ತೆ. ಈ ಅವಲಕ್ಕಿ ಉಪ್ಪಿಟ್ಟು ಅದೆಲ್ಲ ಆರೋಗ್ಬಿಟ್ರೆ ತುಂಬಾ ಎದೆ ಒತ್ತುತ್ತೆ, ಮತ್ತು ತುಂಬ ನೀರು ಕುಡಿಬೇಕು ಅನಿಸುತ್ತೆ. ಸೊ ಅದು ಇದ್ದಿದ್ದು ಇರಿಟೇಷನ್ ಆಗುತ್ತೆ. ಸೊ ಇವಾಗ ಟಿಫನ್ ಎಲ್ಲ ರೆಡಿ ಮಾಡಿ ಇನ್ನು ಬೇರೆ ಬೇರೆ ಕೆಲಸ ಎಲ್ಲ ತುಂಬ ಬಾಕಿ ಇತ್ತು. ಹಾಗಾಗಿ ಬೇಗ ಬೇಗ ಕೆಲಸ ಮುಗಿಸಿ ನನಗೆ ತುಂಬ ಬೇರೆ ಬೇರೆ ಕೆಲಸಗಳ್ನ ಮುಗಿಸ್ಕೊಳ್ಳೋದಿತ್ತು. ಹಾಗಾಗಿ ಟಿಫನ್ ಮುಗಿಸಿ ಆ ಕೆಲಸಗಳ್ನೆಲ್ಲ ಮುಗಿಸ್ಕೊಂಡು ಬಂದೆ. ಆ್ಯಂಡ್ ಮುಗಿಸ್ಕೊಂಡು ಬಂದು ಸ್ವಲ್ಪ ಹೊತ್ತು ಬ್ರೇಕ್ ತೊಗೊಂಡು ಮಧ್ಯಾಹ್ನ ಅಡುಗೆ ರೆಡಿ ಮಾಡೋಣ ಅಂತ ಅಂದ್ಬಿಟ್ಟು ಹೀರೆಕಾಯಿ ಇತ್ತು. ಸೊ ಹೀರೆಕಾಯಿ ಬೇಳೆ ಹಾಕ್ಬಿಟ್ಟು ಬಸ್ಸಾರು ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಾನು ನಿಮ್ಮ ಹತ್ರ ಒಂದು ವಿಷಯ ಶೇರ್ ಮಾಡ್ಕೊಬೇಕು. ಏನಂದರೆ, ಒಂದು ಶುಕ್ರವಾರ ಅಂತ ಅಂದರೆ ನನಗೆ ಎಷ್ಟು ಅಂದರೆ ವಾರ ಪೂಜೆ ಮಾಡಬೇಕು ಅನ್ನೋದೆಲ್ಲ ಎಷ್ಟು ಖುಷಿ ಇರುತ್ತೋ, ಅವತ್ತು ನನಗೆ ಏನಾಗತ್ತೆ ಅಂತಲೇ ಗೊತ್ತಿಲ್ಲ, ಅಷ್ಟು ಡಲ್ ಆಗ್ತೀನಿ. ನನಗೆ ಏನೇನು ಕೆಲಸದಲ್ಲೂ ಆ್ಯಕ್ಟಿವ್ ಇರೋಕ್ಕೆ ಆಗಲ್ಲ ಅವತ್ತೊಂದು ದಿನ. ಏನಕ್ಕೆ ಅಂತಂದರೆ ಅವತ್ತು ನಮ್ಮ ಆಂಟಿ ತೀರೋಗಿದ್ದ ದಿನ ಶುಕ್ರವಾರ. ಅವಳು ತೀರೋಗಿ ಆಲ್ಮೋಸ್ಟ್ ಒಂದು 7 ಇಯರ್ಸೇ ಆಯ್ತಾ ಬಂತು. ಬಟ್ ಇವತ್ತಿಗೂ ಈ ಕ್ಷಣಕ್ಕೂ ಅವಳನ್ನ ಮರೆಯೋಕ್ಕೆ ಆಗ್ತಾಯಿಲ್ಲ. ಏನಕ್ಕೆ ಅಂತ ನನಗೆ ಇವತ್ತವರೆಗೂ ಗೊತ್ತಿಲ್ಲ. ಬಟ್ ಅವಳು ಶುಕ್ರವಾರ ತೀರೋಗಿದ್ದು. ಹೆಂಗಾದರೂ ಸರಿ, ನಾನು ನೆನೆಸ್ಕೊಳ್ಳಿಲ್ಲ ಅಂದರೂ ಸರಿ, ಯಾವುದೋ ಒಂದು ವಿಷಯದಲ್ಲಿ ಅವಳು ನೆನಪಾಗ್ಬಿಡ್ತಾಳೆ. ಅವತ್ತಿನ ದಿನ ಕಳೆಯೋದಕ್ಕೆ ತುಂಬ ಕಷ್ಟ ಆಗುತ್ತೆ ನನಗೆ. ಕೂತರು ನಿಂತರು ಎಲ್ಲಿ ಏನೇ ಮಾಡಿದ್ರೂ ಅವಳೇ ಬರ್ತಿರ್ತಾಳೆ, ಅವಳೇ ಕಾಣಿಸ್ತಿರ್ತಾಳೆ. ಏನು ಮಾಡೋದು, ಕೆಲವೊಬ್ಬರು ಹಾಗೆಯೇ ಪ್ಯೂರ್ ಲವ್ ಕೊಟ್ಟಿದ್ದಾರಲ್ವ, ಸೊ ಅದನ್ನು ಯಾವತ್ತೂ ಮರೆಯೋಕ್ಕಾಗೋದೇ ಇಲ್ಲ. ನಮ್ಮ ತಾಯಿ ತಂಗಿ ಅನ್ನೋದಕ್ಕಿಂತ ಒಂದು ಒಳ್ಳೆ ಫ್ರೆಂಡ್ ಅಂತ ಹೇಳ್ಬೋದು. ಒಂದು 35-36 ವರ್ಷ ಅಷ್ಟೇ ಅವಳು ತೀರೋದಾಗ. ತುಂಬ ಚಿಕ್ಕ ವಯಸ್ಸಿಗೆನೇ ತೀರೋಗ್ಬಿಟ್ಲು, ನಮ್ಮನ್ನೆಲ್ಲ ಬಿಟ್ಟೋಗ್ಬಿಟ್ಲು.
ಎಷ್ಟು ಪ್ರೀತಿಯಿಂದ ನೋಡ್ಕೋತಾ ಇದ್ಲು ಅಂತಂದರೆ, ಸಾರಿ ಹೋಗೇ ಬಾರೆ ಅಂತ ಅಂತಿದ್ದಾಳೆ ಅಂತ ಅಂದ್ಕೊಬಿಡಿ, ಯಾಕಂದರೆ ನಾವು ಅಷ್ಟು ಕ್ಲೋಸ್ ಆಗಿದ್ವಿ. ಎಷ್ಟು ಇಷ್ಟಪಡೋಳು ಅಂತಂದರೆ ಅದು ಮಾತಲ್ಲಿ ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಸೊ ಇವಾಗ ಅಡುಗೆ ಎಲ್ಲ ರೆಡಿ ಆಯಿತು, ಮುದ್ದೆ ಒಂದು ಮಾಡಬೇಕಿತ್ತು. ಸೊ ಮುದ್ದೆ ಎಲ್ಲ ಮಾಡಿ ಊಟ ಎಲ್ಲ ಮುಗಿಸಿ ಮತ್ತೆ ಬ್ಯಾಕ್ ಟು ಫಾರ್ಮ್ ಅದೇ ಮೂಡಿಗೆ ಬಂದೆ. ಅವಳನ್ನ ಯಾಕೆ ಮರೆಯೋಕ್ಕಾಗ್ತಿಲ್ಲ ಅಂತಂದರೆ ಅವಳು ಅಷ್ಟು ಒಳ್ಳೆ ಪ್ರೀತಿ. ಏನಾದರೂ ಒಂದು ಚಿಕ್ಕ ಫಂಕ್ಷನ್ ಆದರೂ ಸರಿ, ಇಲ್ಲ ನಂದು ಏನಾದರೂ ಒಂದು ಕೆಲಸ ಇತ್ತು ಅಂದರೂ ಸರಿ, ಓಡಿ ಬಂದ್ಬಿಡೋಳು. ನಾನು ಅಂತಂದರೆ ತುಂಬ ಅಂದರೆ ತುಂಬ ಆಸೆ ಪಡೋಳು. ನಮ್ಮ ಅಕ್ಕನ ಮಗಳು ನೋಡೋಕೆ ಇಷ್ಟು ಚೆನ್ನಾಗಿದ್ದಾಳೆ, ಅಯ್ಯೋ ದೃಷ್ಟಿ ಆಗಿಬಿಡುತ್ತೆ ಅಂತಂದ್ಬಿಟ್ಟು ಆ ಥರ ನಮ್ಗೆ ಅವಳು ಕೊಡ್ತಿದ್ದ ಪ್ರೀತಿ ಅದು ಹೇಳ್ಕೊಳಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ಕನ್ಸಿಗೆ ಬರ್ತಾಳೆ, ಸ್ಮೈಲ್ ಮಾಡ್ತಾಳೆ, ಹೋಗ್ತಾಳೆ ಅಷ್ಟೇ. ಬಟ್ ಅವಳು ಸತ್ತಿರೋ ರೀತಿ, ಅವಳು ಪಟ್ಟಿರೋ ನೋವು ನಾನಿರೋವರೆಗೂ ಮರೆಯೋಕ್ಕಾಗೋದೇ ಇಲ್ಲ ನನ್ನ ಕೈಯಲ್ಲಿ. ಅಷ್ಟು ಆಳವಾಗಿ ನನ್ನ ಮನಸ್ಸಲ್ಲಿ ಕೂತ್ಕೊಬಿಟ್ಟಿದ್ದಾಳೆ ಅವಳು. ಹೆಂಗಾದರೂ ಸರಿ, ಏನೇ ಮಾಡಿ ಎಷ್ಟೇ ಪ್ರಯತ್ನ ಮಾಡಿದ್ರೂ ಶುಕ್ರವಾರ ಮಾತ್ರ ಮಿಸ್ ಇಲ್ಲದೆ ನನ್ನ ಮನ್ಸಿಗೆ ಬಂದುಬಿಡ್ತಾಳೆ. ಆವತ್ತು ಫುಲ್ ಡೇ ನನ್ನ ಹೆಂಗಪ್ಪ ಇವತ್ತು ದಿನ ಕಳೆಯೋದು ಅಂತ ಅನಿಸ್ತಾ ಇರತ್ತೆ, ಅಷ್ಟು ಬೇಜಾರಾಗ್ತಾ ಇರುತ್ತೆ. ಅವಳು ಇರಬೇಕಾಗಿತ್ತು, ಅವಳು ಇರಬೇಕಾಗಿತ್ತು ಅನ್ನೋದೇ ನೋವಾಗ್ತಾ ಇರುತ್ತೆ ಮನಸ್ಸಲ್ಲಿ. ಅವಳು ಇರಬೇಕಿತ್ತು, ಇವಾಗೇ ಹೋಗ್ಬಾರ್ದಾಗಿತ್ತು, ಎಷ್ಟೆಲ್ಲ ಅವಳಿಗೆ ಕೆಟ್ಟದ್ದು ಮಾಡಿದ್ರು, ಅವರೆಲ್ಲ ಚೆನ್ನಾಗೇ ಇದ್ದಾರೆ, ಇವಳು ಹೋಗ್ಬಿಟ್ಲು ಅನ್ನೋದು ತುಂಬ ಬೇಜಾರಾಗುತ್ತೆ. ಒಂದೊಂದು ರೂಪಾಯಿನೂ ತುಂಬ ಕಷ್ಟ ಬಿದ್ದು ದುಡಿತಾಯಿದ್ಲು. ತುಂಬ ಅಂದರೆ ನಾಲ್ಕು ಜನದ ಮುಂದೆ ನನ್ನ ಯಾರು ಆಡಿಕೊಂಡ್ರು, ಯಾರು ನನ್ನ ಅವಮಾನಿಸಿದ್ರು, ಅವ್ರ ಮುಂದೆ ನಾನು ಚೆನ್ನಾಗಿ ಬಾಳಬೇಕು, ಬದುಕಬೇಕು ಅಂತಂದ್ಬಿಟ್ಟು ತುಂಬ ಅಂದರೆ ತುಂಬಾ ಕಷ್ಟ ಬಿದ್ದು ಒಂದೊಂದು ರೂಪಾಯಿ ಸಂಪಾದನೆ ಮಾಡಿ ಕೂಡಿಡ್ತಾಯಿದ್ಲು. ಒಡವೆಗಳ್ನ ಪರ್ಚೇಸ್ ಮಾಡ್ತಾಯಿದ್ಲು. ಎಲ್ಲ ಸೇವಿಂಗ್ಸು ಸೇವಿಂಗ್ಸು, ಫ್ಯೂಚರ್ ಪ್ಲ್ಯಾನು. ಮನೆ ಕಟ್ಟಿದ್ಲು, ಎಲ್ಲ ಮಾಡಿದ್ಲು. ಆ ಮನೆಗೆ ಅವಳು ಗೃಹ ಪ್ರವೇಶಕ್ಕೆ ಬರೋಕ್ಕೆ ಆಗಲಿಲ್ಲ, ಆ ಥರ ಹೊರ್ಟೋದ್ಲು. ಬಟ್ ಅವಳು ಹೋಗಿದ್ದಂತೂ ನಮಗೂ ದೊಡ್ಡ ಲಾಸು, ಅವ್ರ ಮಕ್ಳಿಗೂ ತುಂಬ ದೊಡ್ಡ ಲಾಸು. ಅವಳ ಸ್ಥಾನನ ಮತ್ತೆ ಯಾರೂ ತುಂಬೋದಕ್ಕೆ ಸಾಧ್ಯನೇ ಇಲ್ಲ. ಅದು ಯಾಕೆ ಅಷ್ಟು ನೆನಪಾಗ್ತಾಳೋ ಗೊತ್ತಿಲ್ಲ.